ಅಣ್ಣ ಎತಕ ನನ್ನ ಮಗನ್ನ ಬಿಡ್ಬೇಡ ಅವನ್ನ.
ಏಯ್, ತಲೆ ತಪ್ಪಿಸ್ಕೊಂಡು ಆಡ್ತೀಯ ನಾನು ಮಗನೇ.
ಕೊಡಮ್ಮ.
ಬದನೆಕಾಯಿ ಕೊಡಪ್ಪ.
ಬೇರೆ ಅಂಗಡಿ ತಗೋ ಹೋಗಮ್ಮ.
ಕೊಟ್ಬಿಡ್ತೀನಿ ಅಣ್ಣ. ಅಣ್ಣ, ಮನೇಲಿ ರೇಷನ್ ಇಲ್ಲ ಅಣ್ಣ. ಅಣ್ಣ,
ಜಾಡ್ಸೋದ್ರೆ ಮಕ ಕಿತ್ಕೊಂಡು ಹೋಗ್ಬಿಡ್ಬೇಕು. ದೊಡ್ಡಂತ ದೊಡ್ಡ ಬೆಳಗ್ಗೆನೆಯ ಬಂದವನೇ ಇಲ್ಲಿ. ಇದ್ರು ನೂಲ್ ಬೇರೆ ತತ್ತೇರಿಕೆ. ಏ, ಅದ್ ಏನ್ ದರಿದ್ರದ ನೂಲು ಅಂತ ತಂದಿಕ್ಕಿದೀಯೇ? ಹೊಲಿಯಕ್ಕೆ ಹಾಕಕ್ಕಿಲ್ಲ, ಕಿತ್ತು ಕಿತ್ತು ಓದ್ತಾ ಇದೆ.
ಎಂತ ನನ್ನ ಮಕ್ಕಳು ಗೊತ್ತಾ ಇವರು? ಒತ್ತಾರೆ ಒತ್ತಾರೆ ಹೋಗಿದ್ದು ಸಿಗಾಕೊಂಡ್ರು, ಇಲ್ಲಾಂದ್ರೆ ತಪ್ಪಿಸ್ಕೊಂಡು ನೋಡೋಗ್ಬಿಡ್ತಾ ಇದ್ದ ಬಟ್ಟೆ.
ನನ್ನ ಮಕ್ಕಳು ಎಲ್ಲಿ ಹೋಯ್ತಾರೆ ನನ್ನ ಮಕ್ಕಳು? ನಾಳೆ ಬೆಳಿಗ್ಗೆ 4 ಗಂಟೆಗೆ ರೈಡು.
ಎಲ್ಲಲ್ಲ ದುಡ್ಡು
ಕೊಡ್ತೀನಿ ಕಣಣ್ಣ.
ನಾಟಕ ಆಡ್ತೀರಾ?
ಏನ್ರೋ ಏನ್ರೋ ಇದು? ಒಳ್ಳೆ ಮಳೆ ಬಿದ್ದ ಕಪ್ಪೆಗಳ ತರ ವಟ ವಟ ಅಂತ ಹೊಡ್ಕೋತಾ ಇದ್ದೀರಲ್ಲ. ನಮ್ಮ ಯಜಮಾನ್ರಿಗೆ ವಾಯ್ದೆ ಹೇಳಿದ್ರೆ ಕಿವಿ ಕೇಳಿಸೋದಿಲ್ಲ, ಹಣ ಹಣ ಎನ್ಸಿದ್ರೆ ಮಾತ್ರ ಕಿವಿ ಕೇಳೋದು.
ಏಯ್, ನಿನ್ ಯಾವನ ಕೇಳಿದ್ದು? ಬಟ್ಟೆ ಎತ್ತಿದ್ದೆ ಹೋಗಿ ಒಳಗೆ. ಏನ್ ಹೆಂಗ್ ನೋಡ್ತೀಯ? ಹೋಗೆ ಬಿಡ್ತೀನಿ ನೋಡ್ ನಾಲ್ಕು. ನಿನ್ನ ನಿನ್ಗೆ ಯಾವ ಬಡ್ಡಿಗಳ ದುಡ್ಡು ಕೊಟ್ಟಿದ್ದು?
ವಾರಕ್ಕೆ ಕಣಣ್ಣ.
ಮತ್ ಕೊಡ್ಬೇಕು ತಾನೆ? ಮತ್ 4 ವಾರದಿಂದ ಯಾಕೆ ಕೊಡ್ಲಿಲ್ಲ?
ಏನ್ ಮಾಡೋದು, ನಮ್ಮ ಮನೆ ಕಡೆ ಪ್ರಾಬ್ಲಮ್.
ವಾರದ ಬಡ್ಡಿಗೆ ದುಡ್ಡು ತಗೊಂಡು 4 ವಾರದಿಂದ ದುಡ್ಡು ಕೊಡದೆ ಮತ್ತೆ ವಾಯ್ದೆ ಕೆಳಕ್ ಬಂದಿದ್ಯಾ? ನಿಮ್ಮ ಅಪ್ಪ ಕೊಟ್ಟಿದ್ನಲ್ಲ ದುಡ್ಡನ್ನ? ಈ ನನ್ ಮಕ್ಕಳನ್ನೆಲ್ಲ ಹೇಳ್ಕೊಂಡೋಗಿ ಸಾಲ ತೀರಾ ಗಂಟನ ಮಂಡಿರಲ್ಲಿ ಮೂಟೆ ಹೊರ್ಸಲ್ಲ. ಹೋಗ್ಲಾ ಹೋಗ್ಲಾ. ಅಂದ್ರೆ ನನ್ ಮಕ್ಕಳು ಏಯ್, ಇವ್ರನ್ನೆಲ್ಲ ಮಂಡಿನ ಹಾಕ್ಬಿಟ್ಬಿಟ್ಟು ತಪ್ಪಿಸ್ಕೊಂಡಿರೋರ್ನೆಲ್ಲ ಹೇಳ್ಕೊಂಬರಲ್ಲ.
ಅವ್ರದ್ದಿದ್ದಿದ್ದೆ ಕಿರಿಕು. ಆ ವಿಜಯ್ಗೆ ಗುಡ್ ಮಾರ್ನಿಂಗ್ ಹೇಳಿಲ್ಲ ಅಂದ್ರೆ ಎಲ್ರಿಗೂ ಹೊಡಿತಾನ್ ಕಣೆ. ಪ್ರಿನ್ಸಿಪಾಲ್ ಹೇಳಿದ್ರೆ ಅವನು ಈ ಕಾಲೇಜ್ಗೆ ರೌಡಿ, ಯಾರಿಗೂ ಕೇರ್ ಮಾಡೋದಿಲ್ಲ.
ನನ್ ಮಗನೇ, ನಮ್ ಗುರು ಗುಡ್ ಮಾರ್ನಿಂಗ್ ಹೇಳಕ್ಕಾಗಲ್ಲ.
ಹೊಸ್ಬಾ ಗುರು, ಬಿಟ್ಬಿಡು ಗುರು, ಇನ್ಮೇಲೆ ಗುಡ್ ಮಾರ್ನಿಂಗ್ ಹೇಳ್ತೀನಿ ಗುರು.
ಈಗ ಗೊತ್ತಾಯ್ತಲ್ಲ, ಡೈಲಿ ಡೈಲಿ ಹೇಳ್ಬೇಕು.
ಗೊತ್ತಾಯ್ತು ಗುರು, ಡೈಲಿ ಹೇಳ್ತೀನಿ ಗುರು.
ಹೋಗು ಹೋಗು, ರೈಟ್ ಹೇಳು, ಹೋಗು. ಈ ಕಾಲೇಜಲ್ಲಿ ಯಾರು ಓದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ಗೆ ಮಾತ್ರ ಸಲ್ಯೂಟ್ ಹೊಡಿತಾನೆ ಇರ್ಬೇಕು.
Boss good morning.
ಅದು ರೈಟ್. ಏಯ್ ಗನ್ ತೆಗಿಯೋ.
ಗುಡ್ ಮಾರ್ನಿಂಗ್ ಗುರು.
ಸರಿ ಸರಿ, ಅದು ಅದು ಫೈರ್.
Good morning Vijay. ಗುರು ಬರ್ತಾ ಇದೆ ಗುರು.
ಅದು ಫಾರ್ಮೇಲ್ ಅಲ್ವೋ, ಫೀಮೇಲು. ಏಯ್ ಏಯ್, ನಿನ್ಗೆ ದಿನ ಸ್ಪೆಷಲ್ ಆಗಿ ಹೇಳ್ಬೇಕಾ?
ಬೇಡ, ಆರ್ಡಿನರಿಯಾಗೆ ಹೇಳು.
ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಹೋಗೆ.
ನೀನೇನ್ ಈ ಕಾಲೇಜ್ಗೆ ಓನರಾ ಇಲ್ಲ ವಾಚ್ಮನ್ನ?
ಏಯ್, ನಮ್ ಗುರುನೇ ವಾಚ್ಮ್ಯಾನ್ ಅಂತ್ಯಾ?
ಏ, ತೆಗೆದ್ ಬಿಟ್ಟ ಅಂದ್ರೆ ಮೂತಿ ಮೊಸರನ್ನ ಆಗ್ಬಿಡ್ಬೇಕು. ಗೇಟಲ್ಲಿ ನಿಂತ್ಕೊಂಡ್ ಸೆಲ್ಯೂಟ್ ಕೇಳೋರ್ನ ವಾಚ್ಮನ್ ಅಲ್ದೆ ಇನ್ನೇನ್ ಜೆಂಟ್ಲ್ಮನ್ ಅನ್ನಕ್ಕಾಗತ್ತಾ? ನೋಡು, ಇದೇ ಕೊನೆ. ಇನ್ನೊಂದ್ಸಾರಿ ಚಿಟ್ಕೆ ಗಿಟ್ಕೆ ಹೊಡೆದ್ ಕರೆದ್ರೆ
ಏಯ್, ಏನೇ ಮಾಡ್ತೀಯಾ?
ಹೇಳಲ್ಲ ಮರಿ, ಮಾಡ್ ತೋರಿಸ್ತೀನಿ.
ನೋಡು, ನನ್ ವಿಷಯ ನಿನ್ಗೇನು ಗೊತ್ತಿಲ್ಲ.
ನೋಡು, ನನ್ ವಿಷಯನೂ ನಿನ್ಗಿನ್ನೂ ಗೊತ್ತಿಲ್ಲ.
ನಿನ್ ಕೈಯಲ್ಲಿ ಸಲ್ಯೂಟ್ ಹೊಡ್ಸ್ಕೊಂಡಿಲ್ಲ ಅಂದ್ರೆ ನಾನು ಮೀಸೆ ಬೋಳ್ಸ್ತೀನಿ.
ಥತ್, ತುಟಿ ಮೇಲ್ ನಾಲ್ಕು ಕೂದ್ಲಿಟ್ಕೊಂಡು ಅದೇನ್ ಮೆರಿತಿರೋ. ಜಿರಳೆಗೂ ನಿಮ್ಗಿಂತ ಉದ್ದ ಮೀಸೆ ಇರುತ್ತೆ. ಏನೋ ಭಾರಿ ಗನಂದಾರಿ ಕೆಲ್ಸ ಮಾಡಿರೋ ಹಾಗೆ ಕೊಚ್ಕೋತಾನೆ, ಮೀಸೆ ಬೋಳಿಸ್ತಾನಂತೆ.
ಏಯ್,
ಏಯ್
ಗುರು, ಅವನಿ ಟ್ರ್ಯಾಕ್ ಬರಲ್ಲ ಗುರು.
ನಿಂದು ರಫ್ ಅಂಡ್ ಟಫ್ ಟ್ರ್ಯಾಕ್ ಗುರು.
ಅವಳಿಗೂ ಅದೇ ಇಷ್ಟ ಕಣ್ರು. ಅವಳು ಸಲ್ಯೂಟ್ ಹೊಡಿಯಲ್ಲ, ನಾನು ಬಿಡಲ್ಲ. ನನ್ಗೂ ಅವಳಿಗೂ ಆವಾಗ ಆವಾಗ ಕ್ಲಾಶ್ಗಳು ನಡೀತಾನೆ ಇರ್ಬೇಕು.
ಇವನ್ ಗೊತ್ತಾ ಅಂತ ಆಟೋ ಹತ್ರ ಕೇಳ್ಕೊಂಬರೋ.
ರೀ, ಈ ಫೋಟೋದಲ್ಲಿರೋ ನೋಡಿದಿರಾ?
ನೋಡಿಲ್ಲ ಸರ್.
ನೀವು ನೋಡಿದಿರಾ?
ಗೊತ್ತಿಲ್ಲ ಗುರು.
ರೀ, ಇವ್ನು ನಿಮ್ಗೆ ಗೊತ್ತಾ?
ಇಲ್ಲ ಸರ್. ಏನಂತ?
ಯಾರು ಕೇಳಿದ್ರು ಗೊತ್ತಿಲ್ಲ ಅಂತಾರೆ ಗುರು.
ಹತ್ರ ಗಾಡಿನ? ಈ ಫೋಟೋದಲ್ಲಿ ಇರೋರು ಇಲ್ಲಿ ಏನಾದ್ರು ಬರ್ತಾರಾ?
ಇವನು ನಮ್ಮ ಅಂಗಡಿಗೆ ಯಾವತ್ತೂ ಹಾಲು ತಗೊಳಕ್ ಬಂದಿಲ್ಲ. ಯಾರು ಇವನು?
ಏನದು ಸೌಂಡು?
ಅದು ಅಲಾರಾಮ್ ಪೀಸ್ ಬಿದ್ದೋಗಿತ್ತು.
ಓ, ಕಾಫಿ ತಗೋ.
ಹಾಂ, ನನ್ನ ಕಾಲೇಜ್ ಅಡ್ಮಿಷನು
ಅಡ್ಮಿಷನ್ ಆಗಿದೆ, ನೀನು ಇವತ್ತಿಂದನೇ ಕಾಲೇಜಿಗೆ ಜಾಯ್ನ್ ಆಗ್ಬೋದು.
ನಾನು ಯಾರಂತ ಗೊತ್ತಿಲ್ಲ ನಿಂಗೆ?
ನಮಸ್ಕಾರ.
ನಾನು ಈ ಕಾಲೇಜ್ ಲೀಡರ್, ನಾ ಹೇಳ್ದಂಗೆ ಕೇಳ್ಬೇಕು.
ಅಲ್ಲಿ ನೋಡು, ಕಾಲೇಜ್ಗೆ ಯಾರೋ ಹೊಸ ಬರ್ತಾ ಇದ್ದಾನೆ. ಏಯ್ ಲಂಬೋ, ನ್ಯೂ ಅಡ್ಮಿಷನಾ?
ಹ್ಞೂ.
ಗುಡ್ ಮಾರ್ನಿಂಗ್ ಹೇಳಕ್ ಬರುತ್ತಾ? ಏನವನು ಹಿಂಗುರಾಯಿಸ್ತಾವನ?
ಹಾಯ್ ಬಾಯ್.
ಯಾವನವನು?
ಏ ಬಚ್ಚ,
ಏನೋ ತಿರುಗಿ ನೋಡ್ದೆ ಹೋಗ್ತಾ ಇದ್ಯಾ?
ಏನಮ್ಮ ನ್ಯೂ ಅಡ್ಮಿಷನ್?
ಏನ್ ಹೆಸರು?
ಕಿಟ್ಟಿ.
ಯಾವ ಏರಿಯಾ ಕಿಟ್ಟಿನ?
ಯಶವಂತಪುರ ಕಿಟ್ಟಿನಾ?
ಅವರು ನಮ್ ಕಾಲೇಜ್ ಲೀಡ್ರು ವಿಜಯ್ ಅಂತ.
ದಿನನಿತ್ಯ ಸ್ಟೂಡೆಂಟ್ಸ್ ಇಂದ ಹಿಡಿದು ಲೆಕ್ಚರರ್ಸ್ ವರ್ಗು ಬೆಳಗ್ಗೆ ಬಂದಿದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳೇ ಕ್ಲಾಸ್ಗೆ ಎಂಟ್ರಿ ಕೊಡೋದು.
ಹೋಗು, ಸೆಲ್ಯೂಟ್ ಹೊಡಿ. ಏನು ಗುರಾಯಿಸ್ತಾ ಇದ್ಯಾ? ಬಂದು ಗುಡ್ ಮಾರ್ನಿಂಗ್ ಹೇಳಿ ಸಲ್ಯೂಟ್ ಹೊಡೆದೋಗೋ.
ಏನ್ ಗುರು ನೀನು, ಆ ನನ್ನ ಮಗನ ಬುದ್ಧಿ ಕಲಿಸ್ತೀಯ ಅನ್ಕೊಂಡಿದ್ರೆ ಹೋಗಿ ಹೋಗಿ ಅವರು ನೀನ್ ಗುಡ್ ಮಾರ್ನಿಂಗ್ ಹೇಳಿ ಬರ್ತಾ ಇದೆಯಲ್ಲ, ಇದು ಸರಿನಾ?
ನಾವು ಕಾಲೇಜಿಗೆ ಬರೋದು ಓದೋದಕ್ಕೆ, ಸುಮ್ಮನೆ ಯಾಕೆ ಜಗಳ ಮಾಡ್ಕೋಬೇಕು? ಅವನು ಗುಡ್ ಮಾರ್ನಿಂಗ್ ಹೇಳೋದ್ರಿಂದ ನಾನೇನು ಕಳ್ಕೊಳ್ಳಿಲ್ವಲ್ಲ. ಇರೋಷ್ಟು ದಿನ ಫ್ರೆಂಡ್ಸ್ ಆಗಿರೋಣ, ಏನು ಹೇಳ್ತೀಯಾ?
ಹ್ಮ್.